50ರ ವಸಂತಕ್ಕೆ ಕಾಲಿಟ್ಟಿದ್ದಾರೆ ನಟ ದುನಿಯಾ ವಿಜಯ್. ಹುಟ್ಟೂರು ಕುಂಬಾರಹಳ್ಳಿಯಲ್ಲಿ ಸಂಭ್ರಮವೋ ಸಂಭ್ರಮ. ವಿಶೇಷ ಚೇತನ ಮಗುವಿಗೆ ಗೋಲ್ಡ್ ಚೈನ್ ಹಾಕ್ತಾರೆ ದುನಿಯಾ ವಿಜಯ್. ಅಭಿಮಾನಿ ನೀಡಿದಂತಹ ಚಿನ್ನದ ಚೈನನ್ನ ಮಗುವಿಗೆ ಕೊಟ್ಟಿದ್ದಾರೆ ಸಲಗ. ಜನ್ಮದಿನದ ನಿಮಿತ್ತ ಅಭಿಮಾನಿಗಳು ವಿಜಯ್ಗೆ ಚೈನ್ ಹಾಕಿದ್ರು. ಅದೇ ಚೈನನ್ನು ತೆಗೆದು ಬುದ್ಧಿಮಾಂದ್ಯ ಮಗುವಿಗೆ ಹಾಕಿದ್ರು ಸಲಗ ದುನಿಯಾ ವಿಜಯ್. ತಾಯಿ ಹಾಗೂ ಸಹೋದರನ ಜೊತೆಯಲ್ಲಿ ಬಂದಿದ್ರು ಬುದ್ಧಿಮಾಂದ್ಯ ಮಗು. ಸೊ ವಿಶೇಷ ಚೇತನ ಮಗು ಅಂತ ಹೇಳ್ಬೋದು. ದುನಿಯಾ ವಿಜಯ್ ಸರಳತೆ ಕಂಡು ಫಿದಾ ಆದ್ರು ಅಭಿಮಾನಿಗಳು. ದುನಿಯಾ ವಿಜಯ್ ಚಿನ್ನದ ಚೈನ್ ಹಾಕಿದ್ರು ಅವ್ರಿಗೇನೆ ಅಂತೇಳಿ ಏನು ಅಭಿಮಾನಿಗಳು ಅದೇ ಚೈನನ್ನು ಆ ಪುಟ್ಟ ಮಗುವಿಗೆ ಹಾಕ್ತಾರೆ. ಅಂದರೆ ಅವರ ಒಂದು ದೊಡ್ಡತನವನ್ನು ಈ ಸಂದರ್ಭದಲ್ಲಿ ತೋರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಬರ್ಡೇ ವಿಶ್ ಮಾಡೋದಕ್ಕೆ ಅಂತ ಆ ಮಗುವನ್ನು ಕೂಡ ಕರ್ಕೊಂಡು ಬಂದಿದ್ರು ದುನಿಯಾ ವಿಜಯ್ ಅವ್ರಿಗೆ. ಅಭಿಮಾನಿಗಳ ಒಂದು ಹಿಂಡೆ ಬಂದಿತ್ತು. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಬಂದ ಒಂದು ಪುಟ್ಟ ಮಗುವಿಗೆ ಅವರಿಂದ ಆದಂತಹ ಒಂದು ಪುಟ್ಟ ಉಡುಗೊರೆಯನ್ನು ಅವರ ಹುಟ್ಟು ಹಬ್ಬದಿಂದನೇ ಅವರೇನೆ ಆ ಉಡುಗೊರೆಯನ್ನು ಆ ಮಗುವಿಗೆ ಇಟ್ಟಿರೋದು ಅಥವಾ ಕೊಟ್ಟಿರೋದು ನಿಜಕ್ಕೂ ಒಂದು ರೀತಿಯಾಗಿ ಒಂದು ಸರಳತೆಯನ್ನು ಅಥವಾ ಅವರಿಗೆ ಮಕ್ಕಳ ಮೇಲಂತ ಇರುವಂತಹ ಕಾಳಜಿಯನ್ನು ತೋರಿಸಿದೆ ಅಂತಲೇ ಹೇಳ್ಬೋದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.